karnataka ಬಿಜೆಪಿ ನಾಯಕರು ಕಾಣೆಯಾಗಿದ್ದಾರೆ. ಬಿಜೆಪಿ ನಾಯಕರು ಸದ್ದಿಲ್ಲದೆ ಹಣ ಗಂಟು ಮೂಟೆ ಕಟ್ಟಿಕೊಂಡು ಬಿಹಾರ್ ಚುನಾವಣೆಗೆ ಹಣ ಹಂಚಲು ಹೋಗಿದ್ದಾರೆ ಎನ್ನೋ ಅನುಮಾನ ವ್ಯಕ್ತವಾಗಿದೆ. ಅದರಲ್ಲೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪತ್ತೇನೇ ಇಲ್ಲ. congress ಸರ್ಕಾರದಲ್ಲಿ ಒಂದರ ಹಿಂದೆ ಒಂದಾಗಿ ಹಗರಣಗಳು ನಡೀತಾನೇ ಇದೆ. ಆದರೆ ಇವುಗಳ ಬಗ್ಗೆ ಧ್ವನಿ ಎತ್ತಿ ಹೋರಾಟ ರೂಪಿಸಬೇಕಾದ ಬಿಜೆಪಿ ಪಕ್ಷದ ವಿಜಯೇಂದ್ರ ಸೇರಿದಂತೆ ಎಲ್ಲರೂ ನಾಪತ್ತೆಯಾಗಿದ್ದಾರೆ. ನಿಧಿ ದುರ್ಬಳಕೆ, ವರ್ಗಾವಣೆ ಹಗರಣ, ಕಮಿಷನ್ ಆರೋಪಗಳು, ಏಖಾತಾ ಗೊಂದಲಗಳು, ಅಂಗನವಾಡಿ, ಸಾರಿಗೆ, ಆಶಾ ಕಾರ್ಯಕರ್ತೆಯರಿಗೆ ಸಂಬಳ ಬಾಕಿ, ಪ್ರವಾಹ ಸಂತ್ರಸ್ತರಿಗೆ ಪರಿಹಾರ ಕೊಡದೇ ಇರುವುದು, ಹೀಗೆ ಸಾಕಷ್ಟು ಸಮಸ್ಯೆಗಳಿಂದಾಗಿ ರಾಜ್ಯದ ಜನತೆ ಕುಪಿತಗೊಂಡಿದ್ದಾರೆ. ಆದರೆ ಈ ವಿಷಯಗಳಲ್ಲಿ ಬಿಜೆಪಿ ನಾಯಕರು ಗಟ್ಟಿ ಧ್ವನಿ ಎತ್ತುವ ಮೂಲಕ ಜನಪರ ಹೋರಾಟಗಳನ್ನ ರೂಪಿಸುವಲ್ಲಿ ವಿಫಲವಾಗಿದೆ. ಹೀಗಾಗಿಯೇ ಜನ ಬಿಜೆಪಿ ಅಂದ್ರೆ ಜನರ ಪರ ಹೋರಾಡೋ ಪಕ್ಷವೋ ಅಥವಾ ಚುನಾವಣೆವರೆಗೂ ನಿದ್ರೆ ಮಾಡೋ ಸಂಘಟನೆಯೋ ಅಂತ ಕೇಳ್ತಿದ್ದಾರೆ. ರಸ್ತೆ ಗುಂಡಿಗಳ ವಿಚಾರದಲ್ಲೂ ಕೂಡ IT ಕಂಪನಿಗಳು ಧ್ವನಿ ಎತ್ತಿದ ಮೇಲಷ್ಟೇ ನಿದ್ದೆಯಿಂದ ಎದ್ದ ಬಿಜೆಪಿ ಶಾಸ್ತ್ರಕ್ಕೆ ಗುಂಡಿ ಮುಚ್ಚೋ ಪ್ರತಿಭಟನೆ ನಡೆಸಿ ಕೈ ತೊಳೆದುಕೊಂಡಿತು. ಗುತ್ತಿಗೆದಾರರ ಎಂಬತ್ತು ಪರ್ಸೆಂಟ್ ಆರೋಪವನ್ನ ಅಸ್ತ್ರವಾಗಿ ಬಳಸಬಹುದಿತ್ತಾದರೂ ಜಾಣ ಮೌನಕ್ಕೆ ಶರಣಾಯಿತು. ಪ್ರವಾಹ ಸಂತ್ರಸ್ತರ ಬಗ್ಗೆ ನೆಪ ಮಾತ್ರದ ಪರಿಶೀಲನೆ ನಡೆಸಿ ಕೈಬಿಟ್ಟಿತು. ಧರ್ಮಸ್ಥಳದ ವಿಚಾರದಲ್ಲೂ ಬಿಜೆಪಿ ಅಗ್ರೆಸಿವ್ ಆಗಿ ವರ್ತಿಸಲಿಲ್ಲ. congress ನ ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ ವಿರುದ್ಧ ಸಮರ ಸಾರಿದರೂ ಬಿಜೆಪಿ ನಾಯಕರು ಸಮರ್ಥವಾಗಿ ಕೌಂಟರ್ ಕೊಡುವ ಕೆಲಸ ಮಾಡುತ್ತಿಲ್ಲ. ವಿಜಯೇಂದ್ರ ಅಂತೂ ಬಾಯಿಗೆ ಬೀಗ ಜಡಿದು ಕೂತು ಬಿಟ್ಟಿದ್ದಾರೆ. ಪಾಪ ಅಶೋಕ್ ಅನಿವಾರ್ಯ ಕರ್ಮಕ್ಕೆ ಬಿದ್ದು ಆಗಾಗ ಅಲ್ಲಲ್ಲಿ ಪತ್ರಿಕಾ ಹೇಳಿಕೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಮುಖ ತೋರಿಸಿ ಸುಮ್ಮನಾಗುತ್ತಿದ್ದಾರೆ. ಟನಲ್ ರಸ್ತೆ ವಿರೋಧಿಸಿ ಸಂಸದ tejasvisurya ಪ್ರಬಲವಾಗಿ ಹೋರಾಡುತ್ತಿದ್ದರೂ ರಾಜ್ಯ ಬಿಜೆಪಿ ನಾಯಕರು ಮಾತ್ರ ಗೊತ್ತಿದ್ದು ಗೊತ್ತಿಲ್ಲದಂತಿದ್ದಾರೆ. ಜಿಬಿಎ ವಿರುದ್ಧದ ಹೋರಾಟವು ನೆಪ ಮಾತ್ರದ್ದಾಗಿದೆ.
ನಿಮ್ಗೆ ಇವತ್ತು ಬಹಳ ಸಂಕ್ಷಿಪ್ತವಾಗಿ ಇದರ ಡೀಟೇಲ್ಸ್ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಈ ಟನಲ್ ಪ್ರಾಜೆಕ್ಟ್ ಹದಿನೆಂಟೂವರೆ ಸಾವಿರ ಕೋಟಿ ರೂಪಾಯಿ ಇದಕ್ಕೆ ಇವರು ಹದಿನೆಂಟು ಕಿಲೋಮೀಟರ್ಗೆ ಡಿಕ್ಲೇರ್ ಮಾಡಿದ್ರು. ಹೆಬ್ಬಾಳದಿಂದ ಡೈರಿ ಸರ್ಕಲ್ ವರೆಗೆ ಕೇವಲ ಕಾರ್ಗಳಿಗೆ ಮಾತ್ರ ಮಾಡ್ಲಿಕ್ಕೆ ಹೊರಟಿರುವಂತಹ ಟನಲ್ ಪ್ರಾಜೆಕ್ಟ್. ಈ ಟನಲ್ ಪ್ರಾಜೆಕ್ಟ್ ನ ಡಿಪಿಆರ್ ಅಲ್ಲಿ, ಫೀಸಿಬಿಲಿಟಿ ರಿಪೋರ್ಟ್ ನಲ್ಲಿ ಸಾಕಷ್ಟು ಅವ್ಯವಹಾರಗಳು, ಸಾಕಷ್ಟು ತಪ್ಪುಗಳು ನಡೆದಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಟನಲ್ ರೋಡ್ ನ ಫಸ್ಟ್ ಎಕ್ಸಾಂಪಲ್ ನೋಡಿ, ಇದು ಯಾಕೆ ಇದಕ್ಕೆ bengaluru ಗೆ ಬಹಳ ಸಮಸ್ಯೆ ಇದೆ. ಹಿಂದ್ಗಡೆ ಆ ಸ್ಲೈಡ್ ನಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಇದು I I S C ಅವರು ಮಾಡಿರುವಂತ ಒಂದು ಸರ್ವೆಯ ಪ್ರಕಾರ ಬಂದಿರುವಂತ ನಂಬರ್ಸ್. ಈ ಹದಿನೆಂಟು ಕಿಲೋಮೀಟರ್ ಟನಲ್ ರೋಡ್ ನಲ್ಲಿ ಈಗ ಏನು ಡಿ ಸಿ ಎಂ ಅವರ ಆಲೋಚನೆ ಪ್ರಕಾರ ಬರೀ ಕಾರ್ಗಳಿಗೆ ಮಾತ್ರ ಅಂತ ಒಂದು ಅವಕಾಶ ಇದೆ. ಅದರಲ್ಲಿ ಗಂಟೆಗೆ ಆರ್ನೂರರಿಂದ ಸಾವಿರದ ಆರ್ನೂರು ಜನ ಓಡಾಡ್ಬೋದು ಬರೀ ಕಾರ್ಗಳಲ್ಲಿ. ಅದೇ ನೀವು ಬೈಕ್.
ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆರ್ಥಿಕ ವರ್ಷದ ಅರ್ಧ ಭಾಗ ಮುಗಿದರೂ ರಾಜ್ಯ ಸರ್ಕಾರದ ಅನುದಾನ ಬಳಕೆಯ ವೇಗ ಮಾತ್ರ ಚೇತರಿಸಿಕೊಂಡಿಲ್ಲ. ಮೊದಲ ಆರು ತಿಂಗಳಲ್ಲಿ ಬಜೆಟ್ನಲ್ಲಿ ಘೋಷಣೆಯಾದ ಅನುದಾನದ ಪೈಕಿ ಕೇವಲ ಶೇಕಡ ಮೂವತ್ತರಷ್ಟು ಹಣವನ್ನ ಮಾತ್ರ ಖರ್ಚು ಮಾಡಲು ಸರ್ಕಾರಕ್ಕೆ ಸಾಧ್ಯವಾಗಿದೆ. ಈ ಸಾಲಿನ ಬಜೆಟ್ನಲ್ಲಿ ಎಲ್ಲಾ ಇಲಾಖೆಗಳಿಗೆ ಒಟ್ಟಾಗಿ ಮೂರು ಲಕ್ಷದ ಐವತ್ಮೂರು ಸಾವಿರದ ನಾನೂರ ತೊಂಬತ್ತೆರಡು ಕೋಟಿ ರೂಪಾಯಿ ಹಂಚಿಕೆ ಮಾಡಲಾಗಿತ್ತು. ಸೆಪ್ಟೆಂಬರ್ ಅಂತ್ಯದವರೆಗೆ ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಐದುನೂರ ಎಪ್ಪತ್ತಾರು ಕೋಟಿ ರೂಪಾಯಿ ಬಿಡುಗಡೆಯಾಗಿದ್ದು, ಇದರಲ್ಲಿ ಇಲಾಖೆಗಳು ಕೇವಲ ಒಂದು ಲಕ್ಷದ ಆರು ಸಾವಿರದ ಆರುನೂರ ಹನ್ನೊಂದು ಕೋಟಿ ರೂಪಾಯಿ ಮಾತ್ರ ವೆಚ್ಚ ಮಾಡಿದೆ. ಇದರರ್ಥ ಆರ್ಥಿಕ ವರ್ಷದ ಉಳಿದ ಆರು ತಿಂಗಳಲ್ಲಿ ಬರೋಬ್ಬರಿ ಎರಡು ಲಕ್ಷದ ನಲವತ್ತಾರು ಸಾವಿರದ ಎಂಟುನೂರ ಎಂಬತ್ತೊಂದು ಕೋಟಿ ರೂಪಾಯಿ ಅನುದಾನವನ್ನ ಬಳಸಬೇಕಾದ ಒತ್ತಡ ಸರ್ಕಾರದ ಮೇಲಿದೆ. ಬಿಡುಗಡೆಯಾದ ಅನುದಾನದಲ್ಲಿಯೇ ಇನ್ನೂ ನಲವತ್ತೊಂದು ಸಾವಿರದ ಒಂಬೈನೂರ ಅರವತ್ತೈದು ಕೋಟಿ ರೂಪಾಯಿ ಬಳಕೆಯಾಗದೆ ಉಳಿದಿದೆ. ಆಶ್ಚರ್ಯಕರ ಸಂಗತಿಯೆಂದ್ರೆ ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕಾದ ಕಲ್ಯಾಣ ಇಲಾಖೆಗಳಲ್ಲೇ ಅನುದಾನ ಬಳಕೆ ಅತ್ಯಂತ ನಿಧಾನಗತಿಯಲ್ಲಿದೆ. ಸಮಾಜ ಕಲ್ಯಾಣ ಇಲಾಖೆಯು ನಿಗದಿತ ಅನುದಾನದಲ್ಲಿ ಒಂದು ಸಾವಿರದ ಒಂಬೈನೂರ ಹದಿಮೂರು ಕೋಟಿ ರೂಪಾಯಿ ಮಾತ್ರ ಬಳಸಿದ್ರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕೇವಲ ಏಳ್ನೂರ ಐವತ್ಮೂರು ಕೋಟಿ ರೂಪಾಯಿ, ಅಂದ್ರೆ ಶೇಕಡ ಹದಿನೆಂಟು ಪಾಯಿಂಟ್ ಎರಡು ಐದರಷ್ಟು ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಒಂಬೈನೂರ ತೊಂಬತ್ಮೂರು ಕೋಟಿ ರೂಪಾಯಿ, ಅಂದ್ರೆ ಶೇಕಡ ಇಪ್ಪತ್ತೊಂದರಷ್ಟು ಖರ್ಚು ಮಾಡಿದೆ. ಸರ್ಕಾರದ ಆಡಳಿತ ಯಂತ್ರವೇ ಸ್ತಬ್ಧವಾಗಿದ್ದು, ಸಿಎಂ ಕುರ್ಚಿ ಕಾದಾಟದಲ್ಲಿ ಎಲ್ಲರೂ ಮಗ್ನರಾಗಿದ್ದಾರೆ. ಇದನ್ನ ಟೀಕಿಸಿ, ಪ್ರಶ್ನಿಸಿ ಬೀದಿಗಿಳಿದು ಹೋರಾಡಬೇಕಾದ bjp ಮಾತ್ರ ಸತ್ತು ಮಲಗಿದೆ. ರಾಜ್ಯದಲ್ಲಿ bjp ಇದೆಯೋ ಇಲ್ಲವೋ ಎಂಬಂತಹ ಸ್ಥಿತಿ ತಲುಪಿದೆ. ವಿಜಯೇಂದ್ರ ಆಗೊಮ್ಮೆ ಈಗೊಮ್ಮೆ ಮಾಧ್ಯಮಗಳಿಗೆ ಮುಖ ತೋರಿಸಿ ದಿಢೀರಂತ ನಾಪತ್ತೆಯಾಗಿ ಬಿಡ್ತಾರೆ. ಪಾಪ ಅವರ ತಂದೆ ಯಡಿಯೂರಪ್ಪ ಪೋಕ್ಸೋ ಪ್ರಕರಣದಲ್ಲಿ ಸಿಲುಕಿದ್ದು ಅವರನ್ನ ಬಚಾವ್ ಮಾಡಲು ಪರದಾಡ್ತಿರಬೇಕು ಅನ್ಸುತ್ತೆ. ಇನ್ನು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ನೀವು ಯಾರು ಅದರ ಬಗ್ಗೆ ಮಾತನಾಡ್ತಾ ಇಲ್ಲ.
ನಮ್ಮ ಚಿಕ್ಕಪೇಟೆ ಶಾಸಕರು ನಾನು ಮೂರು ದಿನ ಹಿಂದೆ ಲಾಲ್ಬಾಗ್ ಹತ್ರನೇ ಕರೆದಂಥ ಸಭೆಗೆ ಬಂದಿದ್ದರು. ಇಲ್ಲಿ ನಮ್ಮ ಅಧ್ಯಕ್ಷರು ಇದ್ದರು, ರವಿ ಸುಬ್ರಹ್ಮಣ್ಯ ಅವರು ಇದ್ದರು. ಬಂದು ನಾನು ಮುಂಚೂಣಿಯಲ್ಲಿರ್ತೀನಿ ಆ ಹೋರಾಟಕ್ಕೆ ಅಂತ ಹೇಳಿದ್ದಾರೆ, ಇರ್ತಾರೆ. ಅವ್ರ ಪಾಂಪ್ಲೆಟ್ ಹೇಗೆ ಪ್ರಿಂಟ್ ಆಗಬೇಕು ಅನ್ನೋದು ಅವತ್ತೇ ಡಿಸ್ಕಷನ್ ಆಗಿದೆ, ಅದು ಮಾಡಿದ್ದಾರೆ. ಮತ್ತು tejasvisurya ಏನು ಆ್ಯಸ್ ಎ ಎಂ ಪಿ ಅವ್ರಿಗಿರೋ ಅಂಥ ಕೆಲವು ಮಾಹಿತಿಗಳನ್ನು ತೆಗೆದುಕೊಂಡು ಅವರು ಹೋರಾಟ ಮಾಡ್ತಾ ಇದ್ದಾರೆ.
ಅವ್ರಿಗೆ ಅವಹೇಳನ ಮಾಡುವಂಥದ್ದು ಇಡೀ ಬೆಂಗಳೂರಿನ ಸೌತ್ ಭಾಗದ ಎಂ ಪಿ ಅವರು ಇಡೀ ಸೌತ್ ಭಾಗದ ಜನಗಳಿಗೆ ಮಾಡಿದಂಥ ಅವಮಾನ. ಯಾಕೆಂದರೆ tejasvisurya ಸುಮಾರು ನನಗೆ ಗೊತ್ತಿರೋ ಪ್ರಕಾರ ಮೂರುವರೆ ನಾಲ್ಕು ಲಕ್ಷ ಓಟಲ್ಲಿ ಗೆದ್ದಿದ್ದಾರೆ. ಸಿದ್ದರಾಮಯ್ಯ ಹಿಂದೆ ಎಲ್ಲ ಗೆದ್ದಿದ್ದು ಇನ್ನೂರೈವತ್ತು ನೂರೈವತ್ತು ಸೋತಿದ್ದಾರೆ. ಹಿಂಗೆ ಅವ್ರದ್ದು ಇತಿಹಾಸ ಇರೋದು. ಒಂದು ಗೌರವ ಕೊಟ್ಕೊಂಡು ಮಾತಾಡೋದನ್ನು ಸಿದ್ದರಾಮಯ್ಯ ಇರ್ಬೋದು, dkshivakumar ಇರ್ಬೋದು, ಕಲಿಬೋದು. ಒಬ್ಬ ಜನಪ್ರತಿನಿಧಿ, ಅಧಿಕಾರ ಶಾಶ್ವತವಾಗಿ ನಿಮ್ಮ ಹತ್ರ ಇರಲ್ಲ, ಇನ್ನೆರಡು ವರ್ಷ ಇದೆ. ಮಾನ ಮರ್ಯಾದೆ ಇಟ್ಕೊಂಡು ನೀವು ನಡ್ಕೊಂಡು ಹೋದರೆ ನಿಮಗೂ ಮುಂದೆ ಅಪೋಸಿಷನ್ ಆದಾಗ ನಾವು ಮಾನ ಮರ್ಯಾದೆ ಗೌರವವನ್ನು ಕೊಡ್ತೀರಿ. ಇಲ್ಲ ನೀವು ಇದೇ ಚಾಳಿ ಮಾಡಿದ್ರೆ ಮುಂದೆ ಬರೋವಾಗೂ ಅದೇ ಚಾಳಿ, ಅದೇನು ಹೇಳ್ತಾರೆ ಮನೆ ಮಂದಿಗೆಲ್ಲ ಅಂತ ಹಂಗೆ.
ಛಲವಾದಿ ನಾರಾಯಣಸ್ವಾಮಿ, ರವಿಕುಮಾರ್, ಸಿಟಿ ರವಿ ಹೀಗೆ ಬೆರಳೆಣಿಕೆಯಷ್ಟು ಜನ ಬಿಟ್ರೆ ಯಾರೊಬ್ಬರೂ ತುಟಿ ಬಿಚ್ಚುತ್ತಿಲ್ಲ. ವಿಜಯೇಂದ್ರ, ಅಶೋಕ್ ಎಲ್ಲರೂ ಕಾಂಗ್ರೆಸ್ನೊಂದಿಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಒಪ್ಪಂದದಲ್ಲಿ ಇದ್ದಾರೋ ಏನೋ, ಇಲ್ಲ congress ವಿರುದ್ಧ ಟೀಕಿಸಲು ಧೈರ್ಯ ಇಲ್ಲವಾ ಅನ್ನೋ ಪ್ರಶ್ನೆ ಮೂಡಿದೆ. ಬರೀ ಪ್ರೆಸ್ ಕಾನ್ಫರೆನ್ಸ್ಗಳಿಂದ ಜನರ ಕುಂದುಕೊರತೆ ನಿವಾರಿಸಲು ಸಾಧ್ಯವಿಲ್ಲ. ಹಾಗೆಯೇ ಆಡಳಿತ ಪಕ್ಷದ ನಡೆಯನ್ನ ವಿರೋಧಿಸಲು ಕ್ರಮ ಜರುಗಿಸಿ ಬೀದಿಗಿಳಿದು ಹೋರಾಡಬೇಕು. ರಾಜ್ಯ ಬಿಜೆಪಿ ಇವತ್ತು ಮನೆಯೊಂದು ನೂರು ಬಾಗಿಲು ಆಗಿದೆ. ಸರ್ಕಾರದ ವಿರುದ್ಧ ಒಗ್ಗಟ್ಟಿನ ಪ್ರದರ್ಶನವಾಗುತ್ತಿಲ್ಲ. ಅಧಿಕಾರ ಬೇಕು, ಆದ್ರೆ ಇವರಿಗೆ ಹೋರಾಟ ಬೇಡ. ಕಲಾಪಗಳಲ್ಲೂ ಸರ್ಕಾರವನ್ನ ಪ್ರಶ್ನಿಸುವ ಎದೆಗಾರಿಕೆಯನ್ನ ತೋರುತ್ತಿಲ್ಲ. ಜನರ ಪ್ರಶ್ನೆ ಏನಪ್ಪಾ ಅಂದ್ರೆ, ಬಿಜೆಪಿಯ ಈ ಮೌನ ಜನರ ಪರವಾ ಅಥವಾ ಅಧಿಕಾರದ ಪರವಾ? ಇನ್ಮುಂದೆ ಮೌನ ಮುರಿಯದಿದ್ದರೆ ವಿರೋಧ ಪಕ್ಷವೆಂಬ ಹುದ್ದೆಯು ಉಳಿಯೋದಿಲ್ಲ ಅನ್ಸುತ್ತೆ. ಸದ್ಯದ ಬಿಜೆಪಿ ಪರಿಸ್ಥಿತಿ ನೋಡ್ತಾ ಇದ್ರೆ ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕಿತ್ತೊಗೆದು ಸಮರ್ಥರನ್ನ ತಂದು ಕೂರಿಸದೇ ಇದ್ರೆ karnatakaದಲ್ಲಿ ಬಿಜೆಪಿಯ ಸರ್ವನಾಶ ಖಚಿತ. karnatakaದಿಂದಲೇ ಕಾಂಗ್ರೆಸ್ನ ಬಿಜೆಪಿ ಮುಕ್ತ ಅಭಿಯಾನ ಆರಂಭವಾದ್ರೂ ಅಚ್ಚರಿಯಿಲ್ಲ. ಅಷ್ಟರೊಳಗಾಗಿ ಕಾಣೆಯಾಗಿರುವ ಬಿಜೆಪಿ ನಾಯಕರು ಮತ್ತೆ ಜನರ ಕಣ್ಣಿಗೆ ಕಾಣಿಸಿಕೊಂಡು ಬೀದಿಗಿಳಿದ್ರೆ ಪಕ್ಷ ಉಳಿಯಬಹುದು. ವೀಕ್ಷಕರೇ, ತಮ್ಮ ಮೆಚ್ಚಿನ ಸುದ್ದಿಗೆ Bruhathnadu ಡಿಜಿಟಲ್ ಮಾಧ್ಯಮಕ್ಕೆ ಉಚಿತ ಚಂದಾದಾರರಾಗಿ. ಹಾಗೆಯೇ ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಈ ಸುದ್ದಿಯನ್ನ ಲೈಕ್ ಮಾಡಿ ಹಾಗೂ ಹೆಚ್ಚೆಚ್ಚು ಶೇರ್ ಮಾಡಿ.